ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅರಣ್ಯ ಮೂಲ ಬುಡಕಟ್ಟುಗಳ ಒಕ್ಕೂಟಕ್ಕೆ, ಅರಣ್ಯ ಮೂಲ ಬುಡಕಟ್ಟುಗಳ ಒಟ್ಟು ಒಕ್ಕೂಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರದ ವಿಳಂಬ ಆದ್ರಿಂದ ನಾವೊಂದು ಹೋರಾಟ ಮಾಡ್ ಮಾಡ್ತಾ ಇದ್ದೀವಿ. ಯಾಕಂದರೆ ಯಾವ ಸರ್ಕಾರ ಇವತ್ತಿನವರೆಗೂ ಕೊಡ್ತೀವಿ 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 ಅಂತ ಹೇ ಬರೀ ಹೇಳ್ತಾನೆ ಹೊರತು ಇವತ್ತಿನವರೆಗೂ ನಮಗೆ ಸಿಗ್ತಾ ಇಲ್ಲ. ಯಾವಾಗ ನಾವು ಫುಡ್ಡು ಘೋಷಣೆ ಆಯ್ತೋ ಅಲ್ಲಿಂದ ಇಲ್ಲಿವರೆಗೂ ಹೋರಾಟ ಮಾಡಬೇಕು, ಫುಡ್ ತಗೋಬೇಕು. ಅಲ್ಲಿ ತನಕ ಯಾವತ್ತೂ ಆಗ್ತಾ ಇಲ್ಲ. ಅದು ಏನಾಗುತ್ತೆ, ಯಾವಾಗ ನೋಡ್ರು ಟೆಂಡರ್ ಆಗಲ್ಲ, ಟೆಂಡರ್ ಆಗಲ್ಲ, ಟೆಂಡರ್ ಎಲ್ಲಿ ಕೇಳಿದ್ರು ಟೆಂಡರ್ ಆಗಲ್ಲ. ಹಾಗಾದರೆ ನಮ್ಗೆ ಯಾವಾಗ ನಮ್ಮ ಸರ್ಕಾರದ ಆದೇಶ ಇರೋದಿಲ್ಲ, ಆದೇಶ ಕಾಪಿ ಇಟ್ಕೊಂಡು ಕೊಡ್ಬೇಕು ಅವರು. ಅದು ಯಾವಾಗ ಅದು ನಾವು ಹೋರಾಟ ಮಾಡಿ ಎಚ್ಚರಿಕೆ ಕೊಟ್ಟ ಮೇಲೆ ಅವ್ರು ಫುಡ್ ಕೊಡೋದು. ಆದ್ದರಿಂದ ಫುಡ್ಡು ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಇಳಿಸ್ಬೇಕಂತ ನಮ್ಮದೊಂದು ಬೇಡಿಕೆ ಇದೆ. ಯಾಕಂದರೆ ನಾವು ಪದೇ ಪದೇ ಹೋರಾಟ ಮಾಡೋದಿಲ್ಲ. ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಹನ್ನೆರಡು ಹಾಂ ಸಬ್ಸಿಡಿ ಕೊಡ್ಬೇಕಂತ ಒಂದು ಮಾತಾಡಿದ್ದಾರೆ, ಬಡ್ಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ಅದೇ ರೀತಿಯಂತೆ ನಮಗೆಲ್ರಿಗೂ ಸಿಗಬೇಕಂತ ನಾವು ಕೇಳ್ತಾ ಇದ್ದೀವಿ. ಧನ್ಯವಾದ.
ಮಾಡುವಂಥದ್ದು ಉದ್ದೇಶ ಏನಪ್ಪ ಅಂತಂದರೆ, ಈಗ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ನಮಗೆ ಪೌಷ್ಟಿಕಾಹಾರ ಸರ್ಕಾರ ಆರು ತಿಂಗಳಿಗೆ ಅಂತ ಮಾಡಿತ್ತು. ಈ ಹೋದ ಸರಿ ಘೋಷಣೆ ಮಾಡಿದ್ದು ವರ್ಷಿಕಡಿ ಕೊಡ್ತೀವಿ ಅಂತ ಮಾಡಿದ್ದಾರೆ. ಅದು ಇನ್ನೂ ಆಗಿಲ್ಲ. ಯಾಕೆಂದರೆ ನಾಳೆ ಅದು ಮೀಟಿಂಗ್ ನಡೀತದೆ ಬೆಂಗಳೂರಿನಲ್ಲಿ, ಆ ಉದ್ದೇಶ ಮಾಡ್ತಾರೆ ಅನ್ನೋದು ಭರವಸೆ ಇದೆ. ಈಗ ಯಾಕೆ ಅಂತ ಹೇಳಿದರೆ, ಈಗ ಆರು ತಿಂಗಳಿಂದ ನಮಗೆ ಪೌಷ್ಟಿಕಾಹಾರ ನಿಂತೋಗಿದೆ. ಅಧಿಕಾರಿಗಳು ಏನು ಹೇಳ್ತಾರೆ ಅಂದರೆ, ನಾವೇನು ಮಾಡ್ಬೇಕ್ರಿ, ಸರ್ಕಾರ ಆದೇಶ ಮಾಡಿದ ಕೂಡಲೇ ನಾವು ಕೊಡ್ತೀವಿ, ಅದು ಬಜೆಟ್ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ನಮಗೆ ಪೌಷ್ಟಿಕಾಹಾರ ಏನು ಆಗೈತೆ ಅಂತ ಹೇಳಿದರೆ, ಸಮಾಜ ಕಲ್ಯಾಣ ಇಲಾಖೆಯಿಂದ ಹಾಸ್ಟೆಲ್ ಮೂಲಕ ನಮಗೆ ಇಳಿಸ್ತಾರೆ. ಹೊಸನಗರ, ಸಾಗರ, ತೀರ್ಥಹಳ್ಳಿ, ಶಿಕಾರಿಪುರ, ಸೊರಬ ಇವು ಐದು ತಾಲೂಕಿನಲ್ಲಿ ನಮಗೆ ಒಟ್ಟು ಏಳು ಸಾವಿರ ಕುಟುಂಬಗಳಿಗೆ ಬರಬೇಕಾದ್ದು. ಇದ್ರ ಮಧ್ಯದಲ್ಲಿ ಗೊಂಡ ಸಮುದಾಯ ಸುಂಕದ ಮನೆಯಲ್ಲಿ ಮಾತ್ರ ಒಂದು ಸ್ವಲ್ಪ ಜನ, ಒಂದು ನೂರ ಐವತ್ತು ಜನ ಸೇರ್ಕೊಂಡಿದ್ದಾರೆ. ಅವ್ರೇನು ಹೇಳ್ತಾರೆ ಅಂತ ಹೇಳಿದರೆ, ನಾವು ನಿಜವಾಗೂ ನಿಮ್ಮ ಜೊತೆಗೆ ಬರೋಂಥವ್ರಲ್ಲ, ನೀವು ಸೇರಿಸ್ಕೊಂಡಿದ್ದೀರಿ, ನಾವು ಬಂದಿದ್ದೀವಿ, ನಮಗೂ ಬರಲಿ ಅಂತ ಹೇಳ್ತಾರೆ ಅಷ್ಟೇ. ಯಾವುದೇ ಹೋರಾಟಕ್ಕೆ ಅವರು ನಮ್ಮ ಜೊತೆಗೆ ಬರೋದಿಲ್ಲ, ಯಾಕೆಂದರೆ ನಾವು ಮೇಲ್ವರ್ಗದವರು ಅಂತ ಹೇಳೋ ಮಾತನ್ನು ಹೇಳ್ತಾರೆ. ಆದ್ದರಿಂದ ನಮಗೀಗ ಏನಾಗಿದೆ ಅಂತಂದರೆ, ಪೌಷ್ಟಿಕಾಹಾರವು ಅಂಗನವಾಡಿ ಮುಖಾಂತರವಾಗಿ ನಮ್ಮವರಿಗೆ ತಲುಪಬೇಕು. ನಮ್ದು ಅದೇ ಹೋರಾಟ. ಯಾಕೆಂದರೆ ಪೌಷ್ಟಿಕಾಹಾರ ನಾಳೆ ಎಲ್ಲ ನಾಡ್ದಿಗಾದ್ರು ಬರುತ್ತೆ, ಬರೋದಕ್ಕಿಂತ ನಮಗೆ ಅಂಗನವಾಡಿ ಮುಖಾಂತರ ಬರಬೇಕು. ಎಪ್ಪತ್ತೈದು ವರ್ಷನ ಅಜ್ಜಿ ಇರ್ತಾಳೆ, ಮತ್ತು ಅವರಿಗೆ ಮಕ್ಕಳಿರ್ತಾರೆ, ಅವರು ಬಂದು ತಗೊಂಡೋಗಕ್ಕಾಗಲ್ಲ. ಈಗ ಹೊಸನಗರದಲ್ಲಿ ಬಸ್ ಹತ್ತಿದ್ರೆ, ಅವರು ಪೌಷ್ಟಿಕಾಹಾರ ತಗೊಂಡು ಹತ್ತಿದ್ರೆ ನಿಟ್ಟೂರು ತುದಿಗೆ ಹೋಗಿ ಅಲ್ಲಿಂದ ಮಾವಿನಕಟ್ಟೆ ನಾವು ಒಂದು ಊರು ಕಾಡಿನ ಒಳಗಡೆ ಇದೆ, ಅಲ್ಲಿ ಹೋಗಿ ಮುಟ್ಟಬೇಕಾದ್ರೆ ಅವರಿಗೆ ಒಂದು ದಿನ ಇಡೀತಾದ್ರೂ ಆಗೋದಿಲ್ಲ. ರಾತ್ರಿ ಹತ್ತು ಗಂಟೆ ಆಗುತ್ತೆ ಅವರಿಗೆ ಆ ಮೂಟೆ ತಗೊಂಡು ಹೋಗಕ್ಕೆ ಆಗಲ್ಲ ಅಜ್ಜಿಗೆ, ಅಷ್ಟು ಕಷ್ಟ ಆಗುತ್ತೆ. ಆದ್ರಿಂದ ನಮಗೇನಾಗಿದೆ ಅಂದರೆ ಅಂಗನವಾಡಿ ಮುಖಾಂತರ ಬಗ್ಗೆ ಅವರು ಸರ್ಕಾರ ಈ ಸರಿ ಆಸೆ ಆಶ್ವಾಸನೆ ಮಾಡಬೇಕು, ಅಲ್ಲೇ ಇಳಿಸ್ಬೇಕು ಒಂದು. ಎರಡನೇದಾಗಿ ನಮ್ಮಲ್ಲಿ ಹನ್ನೆರಡು ಸಮುದಾಯಕ್ಕೆ ಪೌಷ್ಟಿಕ ಆಹಾರ ಕರ್ನಾಟಕ ರಾಜ್ಯದಲ್ಲಿ ಆಗ್ತಾ ಇದೆ. ಆದರೆ ಈ ಶಿವಮೊಗ್ಗ ಜಿಲ್ಲೆಗೆ ಮಾತ್ರ ಅಂಗನವಾಡಿ ಮುಖಾಂತರ ಇಳಿಸ್ತಾ ಇಲ್ಲ. ಬೇರೆ ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಹತ್ತು ಜ ಹತ್ತು ಹನ್ನೊಂದು ಜಿಲ್ಲೆಯಲ್ಲಿ ಅಂಗನವಾಡಿ ಮುಖಾಂತರ ಇಳಿಸ್ತಾ ಇದ್ದಾರೆ. ಆ ಜ ಅದೇ ಥರದಲ್ಲೇ ನಮಗೆ ಅಂಗನವಾಡಿ ಮುಖಾಂತರ ಬಗ್ಗೆ ಇಳಿಸ್ಬೇಕು. ಅವ್ರಿಗೊಂಥರ ಇವ್ರಿಗೊಂಥರ ಮಾಡ್ತಕ್ಕಂಥದ್ದು ನಮಗೆ ಅಗತ್ಯ ಇಲ್ಲ. ಅವ್ರಿಗೆ ಏನು ಮಾಡ್ತಾ ಇದ್ದಾರೆ ನಮಗೂ ಅದನ್ನೇ ಮಾಡಬೇಕು, ನಮಗೇನು ಮಾಡ್ತಾಯಿದ್ದಾರೆ ಅವರಿಗೂ ಅದನ್ನೇ ಮಾಡಬೇಕು. ನಾವೆಲ್ಲರೂ ಬುಡಕಟ್ಟು ಒಕ್ಕೂಟದವರು, ರಾಜ್ಯ ಮಟ್ಟದಲ್ಲಿ ನಮ್ಮದು ಒಂದು ಸಂಘಟನೆ ಬಲವಾಗಿದೆ. ಆದ್ದರಿಂದ ನಾವು ಇಡೀ ರಾಜ್ಯದಲ್ಲಿ ನಾವು ಈ ಹೋರಾಟವನ್ನು ಬಿಡದೆ ನಿರಂತರವಾಗಿ ಮುಖ್ಯ ಕಾರ್ಯದರ್ಶಿಯವರು ಬರೋವರೆಗೆ ನಾವು ಹೇಳ್ಬಾರ್ದು ಅಂತ ನಿರಂತರವಾಗಿ ಒಳ್ಳೆ ಕಂಬ ಗಿಂಬ ಹಾಕಿ ಶಿಸ್ತಾಗಿ ಮನೆ ಕಟ್ಕೊಂಡಿದ್ದೀವಿ. ನಿರಂತರವಾಗಿ ಪ್ರತಿದಿನವೂ ನಮ್ಮ ಹೋರಾಟವನ್ನು ನಡೆಸ್ತಾ ಇರ್ತೀವಿ. ಇದು ಹಗಲು ರಾತ್ರಿ ಮಾಡ್ತೀವಿ. ಹಿಂದೂ ಮಾಡಿದ್ದೀವಿ ನಾವು, ಇಪ್ಪತ್ತೆರಡು ದಿನ ಹಗಲು ರಾತ್ರಿ ಮಾಡಿದ್ದೀವಿ, ಇಲ್ಲಿ ಈಗಲೂ ಮಾಡ್ತೀವಿ.
ಅರಣ್ಯ ಮೂಲ ಬುಡಕಟ್ಟು ಒಕ್ಕೂಟಗಳೇ ಒಂದು ಹನ್ನೆರಡು ಜನಾಂಗ ಇದಾವೆ ಸಮುದಾಯದವು. ಎಲ್ಲ ಹೆಚ್ಚು ಕಡಿಮೆ ಅರಣ್ಯದಲ್ಲೇ ವಾಸ ಮಾಡೋರು, ಅರಣ್ಯವನ್ನು ಅವಲಂಬಿಸ್ಕೊಂಡು ಬದುಕ್ತಾ ಇರೋಂಥವ್ರು. ಗುಡ್ಡಗಾಡು ಪ್ರದೇಶದಲ್ಲಿ ಏನು ವಾಸ ಮಾಡ್ತಾ ಇದ್ದಾರೆ ಈ ಹನ್ನೆರಡು ಜಿಲ್ಲೆಯಲ್ಲಿರೋಂಥ ಬುಡಕಟ್ಟುಗಳು, ಅದರಲ್ಲಿ ಜೇನು ಕುರುಬ ಇರ್ಬೋದು, ಕಾಡು ಕುರುಬ ಇರ್ಬೋದು, ಆಮೇಲೆ ಸಿದ್ದಿಗಳು, ಆಮೇಲೆ ಮತ್ತೆ ಮಲೆಕುಡಿಯಾಸು, ಹಕ್ಕಿ ಪಿಕ್ಕಿ, ಇವರೆಲ್ಲರೂ. ಅದರಲ್ಲಿ ಹಸಲರು ಕೂಡ ಒಂದು ಭಾಳ ಪ್ರಮುಖವಾದಂಥ ಬುಡಕಟ್ಟು ಜನಾಂಗ. ಕಾಡು ಅಂಚಲ್ಲಿ ಕಾಡು ಒಳಗಡೆ ವಾಸ ಮಾಡ್ತಾ ಭಾಳ ಅವರು ತಲೆ ತಲಾಂತರದಿಂದ ಬದುಕ್ತಾ ಬಂದಿದ್ದಾರೆ. ಇಡೀ ರಾಜ್ಯದಲ್ಲಿ ಕಳೆದ ಒಂದು ಹತ್ತು ವರ್ಷದ ಹಿಂದೆ ಹಿಂದಿನವರೆಗೂ ಈ ಸಮುದಾಯದವರು ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಏನಿದ್ದಾರೆ ಇವರು ಟ್ರೈಬಲ್ಸ್ ಅಂತೇಳಿ ಅವ್ರನ್ನ ಸರ್ಕಾರ ಕನ್ಸಿಡರ್ ಮಾಡಿದ್ರು ಕೂಡ ಆ ಟ್ರೈಬಲ್ಸಿಗೆ ಇಡೀ ರಾಜ್ಯದಲ್ಲಿ ಕೊಡ್ತಕ್ಕಂಥ ಪೌಷ್ಟಿಕ ಆಹಾರಗಳ ಯೋಜನೆ ಇವ್ರಿಗೆ ಇನ್ನೂ ಕೊಟ್ಟೇ ಇರಲಿಲ್ಲ. ಇವರು ಭಾಳ ಪ್ರಬಲವಾಗಿ ಹೋರಾಟ ಮಾಡಿದ್ರು. ಸಾಗರದಿಂದ, ಸಾಗರ ಅಂತಂದ್ರೆ ಕುಪ್ಪಳ್ಳಿಯಿಂದ ಕುಪ್ಪಳ್ಳಿಯಿಂದ ಬೆಂಗಳೂರಿನ ವಿಧಾನಸೌಧದವರೆಗೂ ಕಾಲ್ನಡಿಗೆ ಜಾಥಾ ಮಾಡಿದ್ರು ಇವರು ತಿಂಗಳಾನುಗಟ್ಲೆ. ಆ ಅದರ ನಂತರ ಅನೇಕ ಸಾರಿ ಇಲ್ಲಿ ಎ ಸಿ ಆಫೀಸ್ ಎದುರುಗಡೆ ಹಗಲು ರಾತ್ರಿ ಹೋರಾಟ ಮಾಡಿದ್ರು. ನಿರಂತರ ಹೋರಾಟದ ಮೂಲಕ ಅರಣ್ಯ ಮೂಲ ಬುಡಕಟ್ಟು ಒಕ್ಕೂಟದ ನೇತೃತ್ವದಲ್ಲಿ ಹೋರಾಟ ಮಾಡಿದ ನಂತರ ಸರ್ಕಾರ ಶಿವಮೊಗ್ಗ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ಪೌಷ್ಟಿಕ ಆಹಾರನ ಹಸಲರ್ ಜನಾಂಗದವರಿಗೆ, ಬಂಡ್ರಿಗೆ, ಉಳಿದವರಿಗೆಲ್ಲ ಕೊಡಬೇಕು ಅಂತೇಳಿ ಒಂದು ಆದೇಶ ಬಂತು. ಅದರ ಪ್ರಕಾರ ಕೊಡ್ತಾ ಬಂದಿದ್ದಾರೆ. ಭಾಳ ವಿಶೇಷವಾಗಿ ಏನಪ್ಪ ಅಂದರೆ ನಾವು ಕೇಳ್ತಿದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಐದೇ ಜಿಲ್ಲೆ ಐದೇ ಜಿಲ್ಲೆಯಲ್ಲಿ ಜನಾಂಗ ಇರೋರು ಸುಮಾರು ಏಳು ಸಾವಿರ ಜನಸಂಖ್ಯೆ ಇದೆ. ಇವರಿಗೆ ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇದ್ದಾರೆ, I D ಕಾರ್ಡೆಲ್ಲ ಕೊಟ್ಬಿಟ್ಟು ಮಾಡ್ತಾ ಇದ್ದಾರೆ. ಆದರೆ ಅದರಲ್ಲಿ ಸ್ವಲ್ಪ ಕ್ವಾಲಿಟಿ ಇಲ್ಲ ಅಂತ ಕಂಪ್ಲೇಂಟ್ಸ್ ಇದ್ದಾವೆ. ಏನು ಟೆಂಡರ್ಗಳು ಟೆಂಡರ್ದಾರರು ಇದ್ದಾರಲ್ಲ, ಅವರು ಒಳ್ಳೆ ಕ್ವಾಲಿಟಿಯನ್ನು ಕೊಡ್ತಾ ಇಲ್ಲ ಅಂತ. ಅದ್ರ ಬಗ್ಗೆನೂ ಕೂಡ ಸರ್ಕಾರದ ಗಮನಕ್ಕೆ ತರೋದು ಇದು ಭಾಳ ಮುಖ್ಯ ಉದ್ದೇಶ. ಆದರೆ ವಿತರಣೆ ಮಾಡುವಾಗ ಎಲ್ಲೋ ಸಾಗರದ ಏ ಇಲ್ಲಿ ಜನರಲ್ ಹಾಸ್ಟೆಲ್ ಅಂತಂತಂದರೆ ಒಂದೊಂದು ಊರು ಹೇಗೆ ಅಂದರೆ ನಲವತ್ತು ಐವತ್ತು ಕಿಲೋಮೀಟ್ರ್ ದೂರ ಇದ್ದಾವೆ, ಎಪ್ಪತ್ತೈದು ಕಿಲೋಮೀಟ್ರ್ ದೂರ ಇದ್ದಾವೆ. ಅಲ್ಲಿಂದ ಇಲ್ಲಿಗೆ ಬಂದು ಇವರು ಸಾಮಾನು ತಗೊಂಡೋಗೋದಿದೆಯಲ್ಲ, ಪಡಿತರ ಇದನ್ನು ತಗೊಂಡೋಗೋದಿದೆಯಲ್ಲ, ಭಾಳ ದೊಡ್ಡ ಕಷ್ಟದ ಕೆಲಸ. ಭಾಳ ಅವರಿಗೆ ಕೆಲಸ ಮಾಡೋರು, ಕೂಲಿ ಮಾಡೋರೆಲ್ಲ ಇರ್ತಾರೆ. ಆದ್ದರಿಂದ ಅವರವರ ಅಂಗನವಾಡಿಗಳಲ್ಲಿ, ಹಳ್ಳಿ ಹಾಡಿಗಳಲ್ಲಿ ಏನಿದಾವೆ ಅಲ್ಲಿ ಅಂಗನವಾಡಿಗಳಿಗೆ ಕೊಡಿ, ನಮಗೆ ಸುಲಭ ಆಗುತ್ತೆ, ಕೂಲಿ ಉಳಿತಿದೆ ನಮಗೆ, ಅಲ್ಲೇ ಮನೆ ಬಾಗಿಲಲ್ಲಿ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಭಾಳ ಮುಖ್ಯವಾಗಿ ಸರ್ಕಾರ, ಈ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಬಂದಮೇಲೆ ಆರು ತಿಂಗಳೆಲ್ಲ ಒಂದು ವರ್ಷ ಕೊಡ್ತೀವಿ ಅಂತಲೇ ಮಾಡಿದ್ದಾರೆ. ಆದರೆ ಅದನ್ನು ಆದೇಶನೂ ಮಾಡಿದ್ದಾರೆ, ಆದರೆ ಅದು ಇಂಪ್ಲಿಮೆಂಟ್ ಮಾಡಿಲ್ಲ, ಟೆಂಡರ್ ಕರೆದಿಲ್ಲ. ನಾಲ್ಕು ಐದು ಆರು ತಿಂಗಳಾಯ್ತು ಈಗ. ಅದು ಅವರಿಗೆ ಭಾಳ ಆತಂಕ ಇರೋದು. ನಮ್ಮನ್ನು ಕಡೆಗಣಿಸ್ಬೇಡ್ರಿ, ಆದ್ದರಿಂದ ಸರಿಯಾಗಿ ಸೂಕ್ತವಾಗಿ ಒಳ್ಳೆಯ ರೀತಿಯಿಂದ ನಮ್ಗೆ ಆಹಾರ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೂಕ್ತವಾಗಿ ಅಂಗನವಾಡಿಗಳಿಗೆ ಸಹ ಸಪ್ಲೈ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಇದು ಅವ್ರ ಹೋರಾಟ, ಅಹೋರಾತ್ರಿ ಹೋರಾಟ, ನಿರಂತರ ಅವ್ರ ಬೇಡಿಕೆ ಈಡೇರಲ್ವರೆಗೂ ಇಲ್ಲಿ ಹೋರಾಟ ಮಾಡ್ತಾರೆ ಅವರು. ಅದಕ್ಕೆ ತಯಾರಾಗಿ ಬಂದ್ಬಿಟ್ಟಿದ್ದಾರೆ. ಈಗ ಒಂದೊಂದು ದಿವಸ ಒಂದೊಂದು ಗ್ರಾಮದವ್ರು ಬರ್ತಾರೆ, ಎರಡು ಗ್ರಾಮದವ್ರು ಬರ್ತಾರೆ, ಕಂಟಿನ್ಯೂಸ್ ಮಾಡ್ತಾ ಇದ್ದಾರೆ.